ಸ್ನೇಹಿತರೆ, ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ, ಮನೆಯಲ್ಲಿ ತಿಗಣೆ ಬರದೇ ಇರೋ ಥರ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ನಿಮಗೆ.
ನೋಡಿ ನೋಡಿ, ಹತ್ತುತ್ತಾ ಇದೆ ನೋಡಿ. ಹಾಂ, ನೋಡಿದ್ರಾ? ನೋಡಿ, ಇಲ್ಲಿ ನೋಡಿ, ನೋಡಿ ಬೇಕಾದ್ರೆ ಲುಕ್ ಅದು ಅಲ್ಲಿ ನೋಡಿ, ನೋಡಿ, ನೋಡಿದ್ರಾ?
ಇಲ್ಲಿ ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ತಿಗಣೆಗಳು ಬಂದಿತ್ತು, ಆದರೂ ನಮ್ಮ ಗೋಡೆ ಅಟ್ಯಾಚ್ ಇತ್ತು. ಸೊ ಭಯ ಆಗಿ ನೋಡೋಕೆ ಹೋಗಿದ್ವಿ, ನಿಮಗೂ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರಿ.
ಹ್ಞೂ. ಸುಮ್ಮನೆ ಹಿಂಗೆ ಕರಗಿಸಿ. ಹಾಂ, ನೋಡಿ.
ಅಪ್ಪ, ಎಷ್ಟಪ್ಪ ಇದು ನೋಡಿ.
ಹಾಗೆ
ಏ, ಇದು ಕಡಿಮೆ ಅನ್ನಿ ನಾನು ನೋಡಿದಾಗ.
ಇಲ್ಲ ಅದು, ಅಯ್ಯಪ್ಪ,
ಹ್ಞೂ, ಹೋಗ್ತಾ ಇದೆ.
ಕ್ಯಾಮ್ರಾ.
ಇದು ಬ್ಯಾಚುಲರ್ಸ್ ಇರೋ ಮನೆ ಇದು ಬಿಲ್ಡಿಂಗು, ಫುಲ್ ಬಿಲ್ಡಿಂಗೇ ಬ್ಯಾಚುಲರ್ಸ್.
ಹ್ಞೂ.
ಇನ್ನು ಹೆಂಗೆ ಇಟ್ಕೊಂಡಿರ್ತಾರೆ ಹೇಳಿ. ಸೊ ಅದಕ್ಕೆ ನಂಗೆ ಭಯ ಆಗಿ ನಾನು ಇವತ್ತು ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ಕೊನೆಗೆ ಬೆಡ್ ಕ್ಲೀನ್ ಮಾಡೋಕ್ಕೆ ಬಂದೆ, ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ನಮ್ಮ ಬೆಡ್ ಕ್ಲೀನಾಗೇ ಇದೆ, ಆದ್ರೂ ಭಯ ಅಲ್ವಾ, ಹೆಂಗಾಗ್ಬಿಡತ್ತೆ ಬಂದುಬಿಟ್ರೆ ಒಂದು ಸೇರಿಕೊಂಡು ಅದು ಸಾವಿರಾರು ಮೊಟ್ಟೆಗಳಿಡೋದು ಹುಳ ಅಂತ ಅದು. ಸೊ ಆದ್ದರಿಂದ ನಾವು ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ವಲ್ಪ ಧೂಳೆಲ್ಲ ಇದ್ದರೆ ಒಂದು ಡ್ರೈ ಬಟ್ಟೆಯಲ್ಲಿ ನೀಟಾಗಿ ಉದುರಿಸ್ಕೊಂಬಿಡಿ. ಮತ್ತು ಬೆಡ್ ಕೆಳಗಡೆ ಪ್ರತಿಯೊಂದು ಕಡೆಯೂ ಉದುರಿಸ್ಕೋಬೇಕಾಗತ್ತೆ. ಇದನ್ನು ಒಂದೆರಡು ತಿಂಗಳಿಗೊಂದ್ಸಲಿ ನೀವು ಮಾಡ್ಕೋಬೇಕು. ಆಗಾಗ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಕ್ರಿಮಿಕೀಟ ಈ ಥರ ಎಲ್ಲ ಇದ್ದರೆ ಸತ್ತೋಗ್ಬಿಡತ್ತೆ. ಸೊ ಇಲ್ಲಿ ನಾನು ಮೊದಲಿಗೆ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಏನಕ್ಕಪ್ಪ ಅಂದರೆ ಹೇಳಿದ್ನಲ್ಲ, ಏನಾದರೂ ಚಿಕ್ಕ ಚಿಕ್ಕ ಹುಳ ಅದೆಲ್ಲ ಬಂದು ಸೇರಿಕೊಂಡಿದ್ರೆ, ಹುಳ ಈ ಥರ ತಿಗಣೆ ಏನಾದರೂ ಸೇರ್ಕೊಂಡಿರೋದು ಕೂಡ ಸೋಡಾ ಹಾಕೋದ್ರಿಂದ ಅದು ಒಂದು ಎರಡು ಇದ್ದರೆ ಬೇಗ ಸತ್ತೋಗ್ಬಿಡತ್ತೆ. ಮತ್ತು ಈ ಸ್ಮೆಲ್ಲೆಲ್ಲನೂ ತೆಗೆದಾಕೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ ಸೋಡಾ ಪುಡಿ. ಅಂದರೆ ಅಡುಗೆ ಸೋಡಾ, ದೋಸೆ ಇಡ್ಲಿಗೆಲ್ಲ ಹಾಕ್ತೀವಲ್ವ, ಅದೇನು ಸ್ವಲ್ಪ ಹಾಕಿಬಿಟ್ಟು ನೀಟಾಗೆಲ್ಲ ಸ್ಪ್ರೆಡ್ ಮಾಡಿ ಕೆಳಗೆ ಬೆಡ್ ಕೆಳಗಡೆನೂ ಕ್ಲೀನ್ ಮಾಡ್ಕೋಬೇಕು. ಪ್ರತಿಯೊಂದನ್ನು ನೀಟಾಗೆಲ್ಲ ಹಾಕಿ ಒಂದು ಅರ್ಧ ಗಂಟೆ ನೀಟಾಗಿ ಸ್ಪ್ರೆಡ್ ಮಾಡಿಬಿಡಿ. ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆಯಿಂದ 1 ಅವರ್ ಬಿಟ್ಬಿಡಿ. ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಎಲ್ಲನೂ ಹುಳ ಎಲ್ಲನೂ ಸ್ವಲ್ಪ ತಿನ್ನೋಕ್ಕೆ ಬಂದಾಗ ಅದು ಸತ್ತೋಗೋದಕ್ಕೆ ಸಹಾಯ ಆಗತ್ತೆ, ಮತ್ತು ಸ್ಮೆಲ್ ಹೋಗೋದಕ್ಕೂ ಹೆಲ್ಪ್ ಆಗತ್ತೆ ಇದು. ಈಗ ಅರ್ಧ ಗಂಟೆ ಆದಮೇಲೆ ನಾನು ಆ ಸೋಡಾ ಏನು ಹಾಕಿದ್ವಿ ಅದನ್ನೆಲ್ಲ ನಾನು ಕ್ಲೀನಾಗಿ ಗುಡಿಸ್ಕೊತಾ ಇದ್ದೀನಿ. ಒಂದು ಬಟ್ಟೆಯಿಂದ, ಒಂದು ಡ್ರೈ ಬಟ್ಟೆಯಲ್ಲಿ ನೀಟಾಗೆಲ್ಲ ಗುಡಿಸ್ಕೊಂಬಿಡಿ ಒಂದು ಮರಕ್ಕೆ. ನೋಡಿ, ಅಷ್ಟೊಂದು ಡಸ್ಟಿಲ್ಲ, ಯಾಕಂದರೆ ನಾನು ನನಗನ್ನಿಸ್ದಾಗೆಲ್ಲ ನಾನು ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಈಗ ಒಂದು ಲಿಕ್ವಿಡ್ ರೆಡಿ ಮಾಡ್ಕೊಳ್ಳೋಣ. ಈ ಲಿಕ್ವಿಡ್ ಹಾಕೋದ್ರಿಂದ ಯಾವುದೇ ಕೆಟ್ಟ ವಾಸನೆ ಇರಲ್ಲ, ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಕ್ರಿಮಿಕೀಟ ಸತ್ತೋಗುತ್ತೆ. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಶಾಂಪು ತೊಗೊಂಡಿದ್ದೀನಿ, ಒಂದು ಅರ್ಧ ಪಾಕೆಟ್ ಸಾಕು, ಜಾಸ್ತಿ ಹಾಕ್ಕೋಬೇಡಿ, ನೊರೆ ಬಂದುಬಿಡತ್ತೆ. ನಂತರ ಒಳ್ಳೆ ಸ್ಮೆಲ್ ಗಮ್ ಅನ್ನೋದಕ್ಕೋಸ್ಕರ ಒಂದು ಫೀಲ್ ಆಗೋದಕ್ಕೊಂದು, ಕೂತ್ಕೊಂಡಿದ್ದ ತಕ್ಷಣ ಮಲ್ಕೊಂಡಿದ್ದ ಒಂದು ಫೀಲ್ ಆಗೋದಕ್ಕೆ, ಒಂದು ಸ್ಮೆಲ್ ಇರೋದಕ್ಕೆ ನಾನಿಲ್ಲಿ ಕಂಫರ್ಟ್ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಟೂತ್ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಟೂತ್ ಪೇಸ್ಟ್ ಯಾಕಪ್ಪ ಅಂದರೆ ಈ ಕೊಳೆನ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಆದ್ದರಿಂದ ನಾವು ಟೂತ್ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ.
ನಂತರ ಕರ್ಪೂರನೂ ಅಷ್ಟೇ ಒಂದು ಒಳ್ಳೆ ಗುಡ್ ಸ್ಮೆಲ್ ಇರುತ್ತೆ. ಜೊತೆಗೆ ಏನಾದರೂ ಜಿರಳೆ, ಚಿಕ್ಕ ಚಿಕ್ಕ ಜಿರಳೆ, ಕ್ರಿಮಿಕೀಟ, ಈ ಬೆಡ್ ಬಗ್ಸ್ ಅಂದರೆ ಏನದು ಬೆಡ್ ಬಗ್ಸ್ ಎಲ್ಲನೂ ಒಂದು ಸೇರ್ಕೊಂಬಿಟ್ಟಿದ್ರೆ ಅಂತೂ ಈ ಸ್ಮೆಲ್ಲಿಗೆ ಅಲ್ಲೇ ಸತ್ತೋಗ್ಬಿಡತ್ತೆ. ಸೊ ಎಲ್ಲದನ್ನು ಮಿಕ್ಸ್ ಮಾಡಿ ನೆಕ್ಸ್ಟು ಒಂದು ನಿಮಗೆ ಒಂದು ಇಂಗ್ರೀಡಿಯೆಂಟ್ ತೋರಿಸ್ತೀನಿ, ಏನಂತ ಹೇಳ್ತೀನಿ ನಿಮಗೆ. ಅದು ಹಾಕಿದ್ರೆ ಅಂತೂ ಯಾವುದೇ ಕಾರಣಕ್ಕೂ ಆ ಘಾಟಿಗೆ ನಮಗೆ ಇರೋಕ್ಕಾಗಲ್ಲ, ಇನ್ನು ಚಿಕ್ಕ ಚಿಕ್ಕ ಹುಳ ಎಲ್ಲಿರುತ್ತೆ. ಹಾಗಂತ ಆ ಥರ ಭಯಂಕರ ಇಲ್ಲ. ನಾವು ಯೂಸ್ ಮಾಡೋದೇ ಮನುಷ್ಯರು ಯೂಸ್ ಮಾಡೋ ಅಂಥ ಟ್ಯಾಬ್ಲೆಟ್. ಏನಪ್ಪ ಅಂತೇಳಿದ್ರೆ, ನಾವು ಸ್ಟೀಮ್ ತೊಗೊತೀವಲ್ವ, ಈ ತಲೆನೋವು ಬಂದಾಗ, ನೆಗಡಿ ಬಂದಾಗ ಸ್ಟೀಮ್ ಅದರಲ್ಲಿ ಹಾಕ್ಕೊಂಡು ತಗೊಳ್ಳೋ ಅಂಥ ಟ್ಯಾಬ್ಲೆಟ್, ಅದರಲ್ಲಿರುವಂಥ ಲಿಕ್ವಿಡ್ ಒಂದು ತೊಗೊಂಡ್ರೆ ಸಾಕು ಒಂದು ಬೆಡ್ಗೆ ಸೂಪರಾಗಿ ಒಳ್ಳೆ ಸ್ಮೆಲ್ ಇರುತ್ತೆ, ಒಂಥರ ಫೀಲ್ ಆಗತ್ತೆ ನಮಗೆ. ತಲೆ ಭಾರ ಇದ್ದರೂ ಕೂಡ ಅದು ಹಾಕಿ ನಾವು ಒರೆಸೋದ್ರಿಂದ ರೂಮೆಲ್ಲ ಅದೇ ಸ್ಮೆಲ್ ಹೊಡಿತಾ ಇರ್ತದೆ. ಈ ಟ್ಯಾಬ್ಲೆಟ್ ಇಲ್ಲ ಮೇಡಮ್, ನಮ್ಮ ಹತ್ರ ಬೇರೆ ಆಯಿಲ್ ಅಂದರೆ ಈ ನೀಲಗಿರಿ ತೈಲ, ಲವಂಗದ ಆಯಿಲು ಅದೆಲ್ಲ ಇದ್ರೂ ಪರವಾಗಿಲ್ಲ, ಎಲ್ಲ ಎರಡೆರಡು ಡ್ರಾಪ್ ಹಾಕ್ಕೊಂಡು ನೀಟಾಗಿ ಒರೆಸ್ಕೋಬೇಕು. ಆಯಿಲ್ ಹಾಕಿದ್ರೆ ಏನು ಬೆಡ್ ಹಾಳಾಗಲ್ಲ, ಇಲ್ಲ ಈ ಒಂದು ಎರಡು ಡ್ರಾಪ್ಗೆ ಯಾವುದೇ ರೀತಿ ಏನೂ ಆಗೋದಿಲ್ಲ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ದೊಡ್ಡ ಬೌಲ್ ತೊಗೊಳ್ಳಿ ನೀವು, ನಾನು ಸಣ್ಣದಾಗೋಯ್ತು. ಒಂದು ಕಾಟನ್, ನಾನಿಲ್ಲಿ ಕಾಟನ್ ಟೀ ಶರ್ಟ್ ತೊಗೊಂಡಿದ್ದೀನಿ. ಚೆನ್ನಾಗಿ ನೀರು ಹಿಂಡ್ಕೊಬೇಕು, ಜಾಸ್ತಿ ನೀರಿರಬಾರ್ದು. ಈ ಚಳಿಗಾಲ ಆಗಿರೋದ್ರಿಂದ ಬೇಗ ಡ್ರೈ ಆಗೋದು ಕಷ್ಟ ಆಗತ್ತೆ. ಆದ್ದರಿಂದ ನಾವು ನೀರು ಬೆಡ್ ಮೇಲೆ ಇಡಬಾರ್ದು. ಆದ್ದರಿಂದ ನಾವು ನೀಟಾಗಿ ಹಿಂಡ್ಕೊಂಡು ಇಲ್ಲಿ ನಾನೊಂದು ವಸ್ತು ತೊಗೊಂಡಿದ್ದೀನಿ. ಏನಪ್ಪ ಅಂದರೆ ಬಾಣಲಿ ಮೇಲೆ ಮುಚ್ಚುವಂಥ ಪ್ಯಾನ್ದು ಕ್ಯಾಪು, ಅದನ್ನು ಅದರೊಳಗಡೆ ಹಾಕ್ಕೋತಾ ಇದ್ದೀನಿ. ಇದು ಒಂದು ಹ್ಯಾಂಡಲ್ ಥರ ಇರಬೇಕು, ಇಲ್ಲ ಅಂದರೆ ಈ ಹಾಟ್ ಬಾಕ್ಸ್ ಇರುತ್ತಲ್ಲ, ಹಾಟ್ ಬಾಕ್ಸ್ ಕ್ಯಾಪ್ ಆದ್ರೂ ಓಕೆ. ಅಂದರೆ ಕೈಗೆ ನಮಗೆ ಹ್ಯಾಂಡಲ್ ಥರ ಇರಬೇಕು ಮೇಲೆ ಹಿಡ್ಕೊಳ್ಳೋದಕ್ಕೆ. ಗ್ರಿಪ್ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಲೆಂತಿ ವಿಡಿಯೋ ಆಗ್ಬೋದು, ಆದರೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನೀವು. ಮತ್ತು ಸೆಂಟ್ರಲ್ಲಿ ಕಮೆಂಟ್ ಹಾಕ್ತಿ ಇದು ಹೇಗೆ ಏನು ಹಾಕಿದ್ರಿ ಅಂತ ಕೇಳೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಸುಮಾರು ಜನ ಕೇಳ್ತಾರೆ, ಏನು ಮಾಡೋಕ್ಕಾಗಲ್ಲ ಪಾಪ, ಹೇಳ್ತೀನಿ. ಹಾಗೂ ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ ನೋಡಿ. ಈ ಥರ ಹ್ಯಾಂಡಲ್ ಥರ ಇಟ್ಕೋಬೇಕು ನೀಟಾಗಿ ಗ್ರಿಪ್. ನೀವು ಕಟ್ಟಾದರೂ ಕಟ್ಕೊಳ್ಳಿ, ಇಲ್ಲ ನಾವು ಹಾಗೆ ಇಟ್ಕೋತೀವಿ ಅಂದ್ರೂ ಈ ಥರ ಟೈಟಾಗಿರಬೇಕು. ಈಗ ಹೆಂಗಪ್ಪ ಇದನ್ನ ಅಂದರೆ ವೈಪ್ ಮಾಡಬೇಕು ನೋಡಿ, ಈ ಥರ ಎಳಿಬೇಕು. ಈ ಥರ ಮಾಡೋದ್ರಿಂದ ಕೊಳೆ ಏನಾದರೂ ಇದ್ದರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ಸೂಪರಾಗಿ ಕ್ಲೀನ್ ಆಗುತ್ತೆ. ಮತ್ತು ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿರ್ತೇನೆ, ಲೆಂತಿ ವಿಡಿಯೋ ಆಗಿದ್ರೆ ಬೋರ್ ಆಗುತ್ತೆ ನಿಮಗೆ. ಆ ಕಡೆ ಎಲ್ಲ ಇದೇ ಮೆಥಡಲ್ಲಿ ನೀವು ಕ್ಲೀನ್ ಮಾಡ್ಕೊಂಡು ಬರಬೇಕು. ಮೊದಲೇ ಹೇಳಿದ್ದೀನಿ, ನೀರು ಜಾಸ್ತಿ ಇರಬಾರ್ದು, ನೀರು ಪೂರ್ತಿ ಹಿಂಡ್ಕೊಂಬಿಡಿ.
ಮಕ್ಕಳು ಮರಿ ಮನೇಲಿದೆ ಅಂದರೆ ಈ ಥರ ಹೈಜೆನಿಕ್ಕಾಗಿ ನಾವು ಆಗಾಗ ಕ್ಲೀನ್ ಮಾಡಿಕೊಡ್ಲೇಬೇಕು, ಇಲ್ಲಾಂದರೆ ಹೆಲ್ತ್ ಇಶ್ಯೂಸ್ ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಆದ್ದರಿಂದ ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ ಆಗಾಗ. ನೋಡಿ, ಇದು ನಂದು ಸ್ವಲ್ಪ ನಾನು ಡಾರ್ಕ್ ಕಲರ್ ತೊಗೊಳೋದ್ರಿಂದ ನಿಮಗೆ ಕೊಳೆಯ ಧೂಳೆಲ್ಲ ಕಾಣಿಸ್ತಾ ಇಲ್ಲ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ಈ ಮೆಥಡ್ ಮಾಡೋದ್ರಿಂದ ನಿಮಗೆ ಸೂಪರಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಮೊದಲು ನಾನು ಬೆಡ್ ಕ್ಲೀನಿಂಗ್ ತೋರಿಸಿದ್ದೀನಿ ನಿಮಗೆ, ಆದರೆ ಅದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಬೇರೆ. ಇದು ಬೆಡ್ ಬಗ್ಸ್ ಬಂದಮೇಲೆ ಅಂತೂ ನನಗಂತೂ ಭಯನೇ ಆಗಿಬಿಡ್ತು, ಎಲ್ಲಿ ಬಂದು ಸೇರ್ಕೊಂಬಿಡುತ್ತೋ ಅಂತ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಕೊನೆಯದಾಗಿ ನಾನು ಬೆಡ್ ಕ್ಲೀನ್ ಮಾಡೋದಕ್ಕೆ ಬಂದೆ. ಕೆಲವೊಂದು ಸಲ ಬೆಡ್ ಸ್ವಲ್ಪ ವೆಟ್ಟಾಗಿಬಿಟ್ಟಿದೆ, ಬೇಗ ಡ್ರೈ ಆಗ್ತಾಯಿಲ್ಲ ಅಂದರೆ ಹೇರ್ ಡ್ರೈಯರು ಇದ್ದರೆ ಸ್ವಲ್ಪ ಬಿಸಿ, ಅಂದರೆ ಬಿಸಿ ಗಾಳಿನ ಹಾಕ್ಕೊಂಡು ಒಂದು 5 ನಿಮಿಷ ಹಾಕಿ ಕ್ಲೀನಾಗಿ ಡ್ರೈ ಆಗತ್ತೆ. ನೆಕ್ಸ್ಟು ಫೈನಲ್ ಆಗಿ ನಾವು ಯಾವುದೋ ಒಂದು ಒಳ್ಳೆ ಗಮ್ಮಂತ ಇರುವಂಥ ಪೌಡ್ರ್ ಹಾಕ್ಕೋಬೇಕು. ಎಲ್ಲ ಕಡೆ ಕ್ಲೀನ್ ಮಾಡ್ಕೊಬೇಕು. ಮೊದಲೇ ಹೇಳಿದ್ದೀನಿ, ಬೆಡ್ ಕೆಳಗಡೆ ಕೂಡ ನೀವು ಕ್ಲೀನ್ ಮಾಡ್ಕೊಂಡು ನೀಟಾಗೆಲ್ಲ ಈ ಲಿಕ್ವಿಡ್ ಮಾಡ್ಕೊಂಡಿದ್ದೆ, ಆ ಲಿಕ್ವಿಡಿಂದ ಒರೆಸ್ಕೊಂಡು ನೀಟಾಗಿ ಡ್ರೈ ಮಾಡಿಕೊಂಡು ಒಂದು ಡ್ರೈ ಬಟ್ಟೆಲಿ ಒರೆಸ್ಕೊಳ್ಳೋದು ಮಾತ್ರ ಮರಿಬೇಡಿ. ಡ್ರೈ ಬಟ್ಟೆಲೆಲ್ಲ ಒರೆಸಿದಾದಮೇಲೆ ಇಲ್ಲಿ ಫೇಸ್ ಪೌಡ್ರ್ ಫೈನಲ್ಲಾಗಿ ಫೇಸ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಫೇಸ್ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಸುಮ್ಮನೆ ಹಂಗೆ ಒಂದು ಡ್ರೈ ಬಟ್ಟೆಲಿ ಒರೆಸ್ಕೊಳ್ಳಿ, ಉದುರಿಸ್ಬೇಡಿ ಸುಮ್ಮನೆ, ಯಾಕಂದರೆ ಡಸ್ಟ್ ಥರ ಎದ್ದೋಳ್ಬಿಡುತ್ತೆ ಪೌಡ್ರು. ಆದ್ದರಿಂದ ನಾವು ಸುಮ್ಮನೆ ಒರೆಸ್ಕೋಬೇಕಷ್ಟೇ, ಒದ್ರಬೇಡಿ, ಒರೆಸಿ. ಒರೆಸ್ಬಿಟ್ಟು ಫೈನಲಾಗಿ ನಾವು ಬೆಡ್ ಸ್ಪ್ರೆಡ್ ಹಾಕಬೇಕು ಅಷ್ಟೇ. ಇವತ್ತು ಬೆಡ್ ಕ್ಲೀನಿಂಗು ಯಾವ ಥರ ಮಾಡೋದು ಅಂತ ಯಾವುದೇ ಕಾರಣಕ್ಕೂ ಬೆಡ್ ಬಗ್ಸ್ ಎಲ್ಲ ಬರದೇ ಇರೋ ಥರ ನೋಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.